ಹಾಂ, ಏನಿಲ್ಲ ಸರ್, ಊಟಕ್ಕೆ ಹೋಗಿದ್ವಿ ಬಂದ್ವಿ. ಅದು ಲೇಟು ಇದೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕರೆದ್ರು, ನಾವು ಹೋದ್ವಿ, ಊಟ ಮಾಡ್ಕೊ ಬಂದ್ವಿ. ಲೇಟ್ ಆಗಿ ಲೇಟ್ ಆಯ್ತು ಸರ್, ಲೇಟ್ ಆಗಿದ್ದಕ್ಕೆ ಅಲ್ವಾ ಸರ್ ಅದೆಲ್ಲ ಆಗಿದ್ದು. ಬೇಗ ಬಂದಿದ್ರು ಯಾರು ಕೇಳ್ತಿದ್ರು?
ಲೈಸೆನ್ಸೇ ಕ್ಯಾನ್ಸಲ್ ಮಾಡಿದ್ರು ಅವರು ಹೋಟೆಲ್ದು, ಲೈಸೆನ್ಸೇ ಕ್ಯಾನ್ಸಲ್ ಆಗಿದೆ.
ಏನು ಸರ್? ಅದು ಗೊತ್ತಿಲ್ಲ ಸರ್, ನಾನು ಇಲ್ಲಿದ್ದೀನಿ. ಅದು ಅವರು ಪ್ರೊಡ್ಯೂಸರ್ ಅವರಿಬ್ಬರು ಮಾತಾಡ್ತಾರೆ.
ಉಪಾಧ್ಯಕ್ಷರಿಗೆಲ್ಲ ಗೊತ್ತಿರ್ಬೇಕಲ್ಲ.
ಇಲ್ಲ, ಅಧ್ಯಕ್ಷರಿಗೆ ಗೊತ್ತಿರುತ್ತೆ ಎಲ್ಲ, ಉಪಾಧ್ಯಕ್ಷರಿಗೆ ಒಂದು ಅಷ್ಟು ದಿನ ಆದಮೇಲೆ ಗೊತ್ತಾಗೋದು. Thank you sir, thank you.
ಈಗ ಸೀಟೇ ಚೇಂಜ್ ಆಯ್ತಲ್ಲ ಈಗ.
ಇಲ್ಲ ಇಲ್ಲ, ಸೀಟ್ ಚೇಂಜ್ ಆಗಿಲ್ಲ ಸರ್.
ಪ್ರಥಮ ಬಾರಿಗೆ
ಹಾಂ, ಏನಿಲ್ಲ ಸರ್, ಊಟಕ್ಕೆ ಹೋಗಿದ್ವಿ ಬಂದ್ವಿ. ಅದು ಲೇಟು ಇದೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕರೆದ್ರು, ನಾವು ಹೋದ್ವಿ, ಊಟ ಮಾಡ್ಕೊ ಬಂದ್ವಿ. ಲೇಟ್ ಆಗಿ ಲೇಟ್ ಆಯ್ತು ಸರ್, ಲೇಟ್ ಆಗಿದ್ದಕ್ಕೆ ಅಲ್ವಾ ಸರ್ ಅದೆಲ್ಲ ಆಗಿದ್ದು. ಬೇಗ ಬಂದಿದ್ರು ಯಾರು ಕೇಳ್ತಿದ್ರು?
ಲೈಸೆನ್ಸೇ ಕ್ಯಾನ್ಸಲ್ ಮಾಡಿದ್ರು ಅವರು ಹೋಟೆಲ್ದು, ಲೈಸೆನ್ಸೇ ಕ್ಯಾನ್ಸಲ್ ಆಗಿದೆ.
ಏನು ಸರ್? ಅದು ಗೊತ್ತಿಲ್ಲ ಸರ್, ನಾನು ಇಲ್ಲಿದ್ದೀನಿ. ಅದು ಅವರು ಪ್ರೊಡ್ಯೂಸರ್ ಅವರಿಬ್ಬರು ಮಾತಾಡ್ತಾರೆ.
ಉಪಾಧ್ಯಕ್ಷರಿಗೆಲ್ಲ ಗೊತ್ತಿರ್ಬೇಕಲ್ಲ.
ಇಲ್ಲ, ಅಧ್ಯಕ್ಷರಿಗೆ ಗೊತ್ತಿರುತ್ತೆ ಎಲ್ಲ, ಉಪಾಧ್ಯಕ್ಷರಿಗೆ ಒಂದು ಅಷ್ಟು ದಿನ ಆದಮೇಲೆ ಗೊತ್ತಾಗೋದು. Thank you sir, thank you.
ಈಗ ಸೀಟೇ ಚೇಂಜ್ ಆಯ್ತಲ್ಲ ಈಗ.
ಇಲ್ಲ ಇಲ್ಲ, ಸೀಟ್ ಚೇಂಜ್ ಆಗಿಲ್ಲ ಸರ್.
ಪ್ರಥಮ ಬಾರಿಗೆ
ಹಾಂ, ಏನಿಲ್ಲ ಸರ್, ಊಟಕ್ಕೆ ಹೋಗಿದ್ವಿ ಬಂದ್ವಿ. ಅದು ಲೇಟು ಇದೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕರೆದ್ರು, ನಾವು ಹೋದ್ವಿ, ಊಟ ಮಾಡ್ಕೊ ಬಂದ್ವಿ. ಲೇಟ್ ಆಗಿ ಲೇಟ್ ಆಯ್ತು ಸರ್, ಲೇಟ್ ಆಗಿದ್ದಕ್ಕೆ ಅಲ್ವಾ ಸರ್ ಅದೆಲ್ಲ ಆಗಿದ್ದು. ಬೇಗ ಬಂದಿದ್ರು ಯಾರು ಕೇಳ್ತಿದ್ರು?
ಲೈಸೆನ್ಸೇ ಕ್ಯಾನ್ಸಲ್ ಮಾಡಿದ್ರು ಅವರು ಹೋಟೆಲ್ದು, ಲೈಸೆನ್ಸೇ ಕ್ಯಾನ್ಸಲ್ ಆಗಿದೆ.
ಏನು ಸರ್? ಅದು ಗೊತ್ತಿಲ್ಲ ಸರ್, ನಾನು ಇಲ್ಲಿದ್ದೀನಿ. ಅದು ಅವರು ಪ್ರೊಡ್ಯೂಸರ್ ಅವರಿಬ್ಬರು ಮಾತಾಡ್ತಾರೆ.
ಉಪಾಧ್ಯಕ್ಷರಿಗೆಲ್ಲ ಗೊತ್ತಿರ್ಬೇಕಲ್ಲ.
ಇಲ್ಲ, ಅಧ್ಯಕ್ಷರಿಗೆ ಗೊತ್ತಿರುತ್ತೆ ಎಲ್ಲ, ಉಪಾಧ್ಯಕ್ಷರಿಗೆ ಒಂದು ಅಷ್ಟು ದಿನ ಆದಮೇಲೆ ಗೊತ್ತಾಗೋದು. Thank you sir, thank you.
ಈಗ ಸೀಟೇ ಚೇಂಜ್ ಆಯ್ತಲ್ಲ ಈಗ.
ಇಲ್ಲ ಇಲ್ಲ, ಸೀಟ್ ಚೇಂಜ್ ಆಗಿಲ್ಲ ಸರ್.
ಪ್ರಥಮ ಬಾರಿಗೆ
ಹಾಂ, ಏನಿಲ್ಲ ಸರ್, ಊಟಕ್ಕೆ ಹೋಗಿದ್ವಿ ಬಂದ್ವಿ. ಅದು ಲೇಟು ಇದೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕರೆದ್ರು, ನಾವು ಹೋದ್ವಿ, ಊಟ ಮಾಡ್ಕೊ ಬಂದ್ವಿ. ಲೇಟ್ ಆಗಿ ಲೇಟ್ ಆಯ್ತು ಸರ್, ಲೇಟ್ ಆಗಿದ್ದಕ್ಕೆ ಅಲ್ವಾ ಸರ್ ಅದೆಲ್ಲ ಆಗಿದ್ದು. ಬೇಗ ಬಂದಿದ್ರು ಯಾರು ಕೇಳ್ತಿದ್ರು?
ಲೈಸೆನ್ಸೇ ಕ್ಯಾನ್ಸಲ್ ಮಾಡಿದ್ರು ಅವರು ಹೋಟೆಲ್ದು, ಲೈಸೆನ್ಸೇ ಕ್ಯಾನ್ಸಲ್ ಆಗಿದೆ.
ಏನು ಸರ್? ಅದು ಗೊತ್ತಿಲ್ಲ ಸರ್, ನಾನು ಇಲ್ಲಿದ್ದೀನಿ. ಅದು ಅವರು ಪ್ರೊಡ್ಯೂಸರ್ ಅವರಿಬ್ಬರು ಮಾತಾಡ್ತಾರೆ.
ಉಪಾಧ್ಯಕ್ಷರಿಗೆಲ್ಲ ಗೊತ್ತಿರ್ಬೇಕಲ್ಲ.
ಇಲ್ಲ, ಅಧ್ಯಕ್ಷರಿಗೆ ಗೊತ್ತಿರುತ್ತೆ ಎಲ್ಲ, ಉಪಾಧ್ಯಕ್ಷರಿಗೆ ಒಂದು ಅಷ್ಟು ದಿನ ಆದಮೇಲೆ ಗೊತ್ತಾಗೋದು. Thank you sir, thank you.
ಈಗ ಸೀಟೇ ಚೇಂಜ್ ಆಯ್ತಲ್ಲ ಈಗ.
ಇಲ್ಲ ಇಲ್ಲ, ಸೀಟ್ ಚೇಂಜ್ ಆಗಿಲ್ಲ ಸರ್.
ಪ್ರಥಮ ಬಾರಿಗೆ.